ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಹಾಗೂ ಹರ್ಷ ರಮೇಶ್ ಕುಮಾರ್ ಅವರ ಹುಟ್ಟುಹಬ್ಬ ಅಭಿಮಾನಿಗಳಿಂದ ಆಚರಣೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಪಿಎಲ್ಡಿ ಬ್ಯಾಂಕ್ನಲ್ಲಿ ಮಾಜಿ ಸ್ಪೀಕರ್ ಹಾಗೂ ಮಾಜಿ ಶಾಸಕರಾದಂತಹ ರಮೇಶ್ ಕುಮಾರ್ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬ ಹಾಗೂ ಅವರ ಮಗ ಹರ್ಷ ರಮೇಶ್ ಕುಮಾರ್ ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳಿಂದ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಶ್ರೀನಿವಾಸಪುರ ಪಟ್ಟಣದ ಸಾಯಿಬಾಬಾ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ಪಿಎಲ್ಡಿ ಬ್ಯಾಂಕ್ನಲ್ಲಿ ಕೇಕ್ ಕತ್ತರಿಸಿ ಸಿಹಿ ಹಂಚುವ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ರು. ಈ ವೇಳೆ ಮಾತನಾಡಿದ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ದಿಂಬಾಲ್ ಅಶೋಕ್ ರವರು, ನಮ್ಮ ನಾಯಕರಾದಂತಹ ರಮೇಶ್ ಕುಮಾರ್ ಅವರು ಹಾಗೂ ಅವರ ಮಗ ಹರ್ಷ ಅವರಿಗೆ ನೂರು ವರ್ಷ ಆಯುರ ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ಶುಭ ಕೋರಿದ್ರು. ಈ ವೇಳೆ ರಮೇಶ್ ಕುಮಾರ್ ಅವರ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಹಾಜರಿದ್ದರು.
ಈ ದಿನ ನಾವಿಲ್ಲೆಲ್ಲ ಸೇರಿ ಒಂದು ಸಂಭ್ರಮ ಆಚರಣೆ ಮಾಡಿಕೊಂಡ್ವಿ. ಸಂಭ್ರಮ ಅಂದರೆ ನಮ್ಮ ಮನಸ್ಫೂರ್ತಿಗೆ ಯಾರಿಗೂ ಸಂಭ್ರಮ ಇಲ್ಲ. ರಮೇಶ್ ಕುಮಾರ್ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಸಿಂಪಲ್ ಆಗಿ ಇಲ್ಲೊಂದು ಕೇಕ್ ಕಟ್ ಮಾಡೋದ್ರ ಮುಖಾಂತರ ಆಚರಣೆ ಮಾಡಿ ನಾವು ಅವರ ಹುಟ್ಟುಹಬ್ಬದ ಆಚರಣೆಯನ್ನು, ಮತ್ತು ಅವ್ರ ಮಗ ಹರ್ಷ ಅವ್ರದ್ದು ಸಹ ಇವತ್ತು ತಂದೆ ಮಕ್ಕಳು ಇಬ್ಬರದು ಒಂದೇ ದಿನ ಹುಟ್ಟಿದ ಹಬ್ಬ ಬಂದಿದೆ. ದೇವರು ಅವರಿಬ್ಬರಿಗೂ ಒಳ್ಳೇದು ಮಾಡಲಿ, ಸ್ವಾಮಿಯವ್ರಿಗೂ ಆಯುಷು ಆರೋಗ್ಯ ಕೊಟ್ಟು ನೆಮ್ಮದಿಯಿಂದ ಇರೋ ಥರ ಒಂದು ಭಗವಂತ ಕರುಣಿಸಲಿ. ಮತ್ತು ನಮ್ಮ ಅವ್ರ ಮಗ ಹರ್ಷ ಅವ್ರಿಗೂ ಸಹ ಭಗವಂತ ಒಳ್ಳೇದು ಮಾಡಲಿ, ಅವ್ರಿಗೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮೆಲ್ಲ ನಾಯಕರ ಪರವಾಗಿ ಹಾರೈಸ್ತೇನೆ.